ಸಾವಿರ ನಾಮಗಳಿಗೆ ಸಮಾನವಾದ ಶ್ರೀ ಕೃಷ್ಣನ ಇಪ್ಪತ್ತೆಂಟು ನಾಮಗಳ ದಿನನಿತ್ಯ ಪಾರಾಯಣದಿಂದ ಮನುಷ್ಯನು ಒಂದು ಕೋಟಿ ಗೋದಾನ, ಒಂದು ನೂರು ಅಶ್ವಮೇಧ ಯಜ್ಞ ಮತ್ತು ಒಂದು ಸಾವಿರ ಕನ್ಯಾದಾನ ಫಲ ಸಿಗುತ್ತದೆ. ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ ತಿಥಿ ಪ್ರತಿದಿನ ಪ್ರಾತಃ, ಮಧ್ಯಾಹ್ನ, ಸಾಯಂಕಾಲ ಈ ನಾಮಸ್ಮರಣೆಯಿಂದ ಸರ್ವ ಪಾಪಗಳು ಸಂಪೂರ್ಣ ನಾಶವಾಗುತ್ತವೆ. ಶ್ರೀ ವಿಷ್ಣೋರಷ್ಟವಿಂಶತಿ ನಾಮ ಸ್ತೋತ್ರಂ. ಅರ್ಜುನ ಉವಾಚ ಕಿಂ ನೋ ನಾಮ ಸಹಸ್ರಾಣಿ ಜಪತೆ ಚ ಪುನಃ ಪುನಃ ಯಾನಿ ನಾಮಾನಿ ದಿವ್ಯಾನಿ ತಾನಿ ಚಾಚಕ್ಷವ ಕೇಶವ. ಶ್ರೀ ಭಗವಾನುವಾಚ ಮತ್ಸ್ಯಂ ಕೂರ್ಮಂ ವರಾಹಂ ಚ ವಾಮನಂ ಚ ಜನಾರ್ದನಂ ಗೋವಿಂದಂ ಪುಂಡರೀಕಾಕ್ಷಂ ಮಾಧವಂ ಮಧುಸೂದನಂ ಪದ್ಮನಾಭಂ ಸಹಸ್ರಾಕ್ಷಂ ವನಮಾಲಿಂ ಹಲಾಯುಧಂ ಗೋವರ್ಧನಂ ಹೃಷೀಕೇಶಂ ವೈಕುಂಠಂ ಪುರುಷೋತ್ತಮಂ ವಿಶ್ವರೂಪಂ ವಾಸುದೇವಂ ರಾಮಂ ನಾರಾಯಣಂ ಹರಿಂ ದಾಮೋದರಂ ಶ್ರೀಧರಂ ಚ ವೇದಾಂಗಂ ಗರುಡಧ್ವಜಂ ಅನಂತಕೃಷ್ಣಗೋಪಾಲಂ ಜಪತೋ ನಾಸ್ತಿ ಪಾತಕಂ. ಗವಾಂ ಕೋಟಿಪ್ರದಾನಸ್ಯ ಅಶ್ವಮೇಧಾಶತಸ್ಯ ಚ.